ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ಲ, ಹೋಗಿ ನೋಡ್ಕೊಂಡು ಬರ್ರಿ. ಸೊ ಈಗ ನಾನು ಮತ್ತು ತಂಗಿ, ಮೈದ್ನ, ಇಬ್ಬರು ತಮ್ಮರು, ಸೊ ಎಲ್ಲರೂ ಈಗ ರೆಡಿಯಾಗಿ ಹೊರಗೆ ಹೊಂಟೀವಿ. ಇಷ್ಟು ಮಂದಿ ಕೂಡ್ಕೊಂಡು ಎಲ್ಲಿಗೆ ಹೊಂಟ್ರಕ್ಕ ಅಂಥೇಳಿ ಅನ್ಕೊಳಕಂತೀರಿ. ಸೊ ವ್ಲಾಗ್ನ ಪೂರ್ತಿಯಾಗಿ ನೋಡ್ರಿ, ಗೊತ್ತಾಗ್ತೈತಿ ಎಲ್ಲಿಗೆ ಹೊಂಟೀವಿ ಏನು ಅನ್ನೋದು. ಸೊ ಬರ್ರಿ ಈಗ ಹೋಗುಣಂತ. ರೆಡಿ ಆದ್ರಿ ಚಿನ್ನಿ ಬುವ ಹೋಗಕ್ಕೆ?
ಹ್ಞೂ ದೊಡ್ಡಮ್ಮ.
ರೆಡಿ ಆದ್ರಿ? ಬುರ್ರ ಬುರ್ರ ಹಾಕಿರನ? ಹೊರಗೆ ಬಂದಿರಿ, ಹೊರಗೆ ಬಂದಿರಿ, ಹೊರಗೆ ಬಂದಿರಿ ಚಿನ್ನಿ. ಹ್ಮ್? ಜಜ್ಜಿ ಮಾಡ್ರಿ ಜಜ್ಜಿ. ನೋಡ್ರಿ, ನಮ್ಮ ಅಂಬಾರಿಗಳು ರೆಡಿ ಆಗ್ಯಾವ. ನಮ್ಮನ್ನ ಕರ್ಕೊಂಡು ಹೋಗಕ ಅಂಬಾರಿಗಳು ಇವೆ ಅಡ್ಡು. ಎದ್ರಾಗ್ಯಾರ ಇಡು.
ಯಪ್ಪ, ನೀನ್ ಹಾಕೊಂಡೋಗಿದ್ದಿ ಹೋಗ.
ಸೊ ಒಂದು ಬೈಕ್ನ್ಯಾಗ ತಂಗಿ, ಮೈದ್ನ ಆ್ಯಂಡ್ ಚಿನ್ನಿ ಹೋಗಕ್ಕಂತಾರ. ಆ್ಯಂಡ್ ಇನ್ನೊಂದು ಬೈಕ್ನ್ಯಾಗ ಇಬ್ಬರು ತಮ್ಮಾರು, ನಾನು ಹೊಂಟೆ ನೋಡ್ರಿ. ಟೋಟಲ್ ಆರು ಮಂದಿ ಹೊಂಟೇವಿ. ನಿನ್ನೆ ವ್ಲಾಗ್ನ ನೋಡಿದ್ರಿ ಅಂತಂದ್ರೆ ಗೊತ್ತಾಗಿರ್ತೈತಿ. ಸೊ ಮೈದ್ನ ಬಂದಾರ ಅಂತಂದು ತಂಗಿ ಹಸ್ಬೆಂಡು. ಸೊ ಹಿಂಗೆ ಹೋಗೋದ್ರ ಸಲುವಾಗಿನ ಫೋನ್ ಮಾಡಿ ತಂಗಿ ಕರ್ಸ್ಕೊಂಡ್ಲು, ಹಿಂಗೆ ಹೋಗೋದೈತಿ ಬರ್ರಿ ಅಂತಂದು. ಸೊ ಹಾಗಾಗಿ ಅಷ್ಟ್ರು ಕೂಡಿ ಹೊಂಟೀವಿ ನೋಡ್ರಿ. ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ದೇವ್ರಿಗೆ ಹೊಂಟೀವಿ. ಸೊ ಎಷ್ಟೊಂದು ದಿನ ಆಗೈತಿ ದೇವ್ರಿಗೆ ಹೋಗೇ ಇಲ್ಲ. ಯಾವ ದೇವ್ರಿಗೆ ಹೊಂಟೀವಿ ಏನು ಅನ್ನೋದು ಮುಂದೆ ವ್ಲಾಗ್ನಾಗ ಗೊತ್ತಾಗ್ತೈತಿ. ಸೊ ಭಾಳ ದಿನ ಆಗಿತ್ತು ದೇವ್ರಿಗೆ ಹೋಗೇ ಇರಲಿಲ್ಲ. ಹಾಗಾಗಿ ಹೋಗಿ ಬಂದ್ರಾಯ್ತು, ಹೆಂಗಿದ್ರು ತಂಗಿನೂ ಹೋಗೋದಿತ್ತು ಆ್ಯಂಡ್ ತಮ್ಮನೂ ಹೋಗೋದಿತ್ತು. ಆ್ಯಂಡ್ ನಾನು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹಿಂಗೆ ಹೋಗಕ್ಕನ ಆಗಿರಲಿಲ್ಲ. ಸೊ ಹೆಂಗಿದ್ರು ಹೊಂಟ್ರಲ್ಲ ಅಂತಂದು ಹೋಗಿ ಬಂದ್ರಾತ ಅಂಥೇಳಿ ಹೋಗಕ್ಕಂತೀನಿ. ಆ್ಯಂಡ್ ತಂಗಿನೂ ಕರೆದ್ಲು, ಯಾಕೆ ಚಿನ್ನಿನ ಒಬ್ಬಾಕಿನ ಹಿಡಿಯೋಕೆ ಆಗಂಗಿಲ್ಲ, ಮೊದ್ಲ ಕಿರಿಕಿರಿ ಮಾಡೋದು ಅಳೋದು ಮಾಡ್ತಾಳ. ಸೊ ನೀನು ಬಾ ಅಂತಂದು ಕರೆದ್ಲು. ಸೊ ಹಾಗಾಗಿ ಅಷ್ಟ್ರು ಈಗ ದೇವ್ರಿಗೆ ಹೋಗಕ್ಕಂತೀವಿ ನೋಡ್ರಿ. ಬರ್ರಿ, ನಿಮ್ಮ ಕರ್ಕೊಂಡು ಹೋಕ್ಕಿನಂತ. ಸೊ ನೀವು ನಮ್ಮ ಜೋಡಿ ದೇವ್ರ ದರ್ಶನ ಮಾಡಕ್ಕಂತ್ರಿ. ಎಸ್, ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತಿ ನೋಡ್ರಿ. ತಂಗಿಯರು ಮುಂದ, ನಾವು ಹಿಂದಿಂದ. ಆ್ಯಂಡ್ ವ್ಯೂವ್ನು ನೋಡ್ತಿರ್ಬೋದು, ರೋಡ್ ವ್ಯೂ ಎಲ್ಲ ಹೆಂಗೈತಿ ಅಂತಂದು. ಈಗೇನು ಹೋಗಕ್ಕಂತೀವಲ್ಲ ಫ್ರೆಂಡ್ಸ್, ಇದು ಗುಡ್ಡ ನೋಡ್ರಿ. ಗುಡ್ಡ ಕಳೆದು ನಡಕ ರೋಡ್ ಮಾಡ್ಯಾರ. ಇಲ್ಲಿ ಸ್ವಲ್ಪ ಡೇಂಜರ್, ಹುಷಾರಾಗಿ ಹೋಗ್ಬೇಕಂತಂದು ಅಂತಿರ್ತಾರ. ಯಾಕಂತಂದ್ರೆ ಈ ರೂಟ್ನಾಗ ವೆಹಿಕಲ್ಸ್ ಎಲ್ಲ ಓಡಾಡೋದು ಕಡಿಮೆ ನೋಡ್ರಿ. ಸೊ ಇಲ್ಲಿಂದ ಹೋದ್ರೆ ಹತ್ರ ಆಗುತ್ತ ಅಂತಂದು ಹೋಗಕಂತೀವಿ. ಮೇನ್ ಏನು ರೂಟ್ ಏನೈತಲ್ಲ ಗುಳದ ಗುಡ್ಡಕ್ಕೆ ಹೋಗೋದು, ಸೊ ಅಲ್ಲಿಂದ ಹೋಗ್ಲಿಲ್ಲ. ನಡು ಹಿಂಗಾದೋದ್ರ ಸಮೀಪ ಆಗತ್ತ ಅಂಥೇಳಿ ಬಂದ್ವಿ ಈಗ ಗುಳದ ಗುಡ್ಡಕ್ಕೆ. ಸೊ ನೋಡ್ತಾ ಇರ್ಬೋದು, ಇಲ್ಲೊಂದು ಸ್ವಲ್ಪ ದೇವ್ರಿನ ಸಾಮಾನು, ಉಡಿ ಸಾಮಾನು ಅವೆಲ್ಲ ತೊಗೊಳೋದವು. ಸೊ ಈಗ ತೊಗೊಳಕಂತೀವಿ ಇಲ್ಲೇ. ಯಾವ್ರಿಗೆ ಬಂದಿರಿ?
ಹಾಂ.
ಅತ್ತ ತಿರುಗಿ
ಚಿನ್ನಿ.
ಹಿಂಗ ಸುಮ್ರು ಬರೀ ನೀ ಸುಮ್ರು.
ಏ ಜಲ್ ಒರ್ಸು.
ಅತ್ತ ನೋಡ್ತಾರ ಹಳ್ಳ್ಯಾಗ ಹಿಂಗ್ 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 ನಿಂತ್ರ.
ನಾವ್ ಅಷ್ಟು ಹಿಂದ್ ನಿಂತೀವಿಲ್ಲ.
ಇದನ್ ಕೊಡ್ರಿ ಬಳಿ.
ಬಜಾರ್ ಮಾಡಕತ್ತೀರಿ, ಹೆಂಗೈತಿ ಬಜಾರ್? ಬೆಳಗುಡ್ ಬಜಾರ್ ಅಂತ ನೋಡ್ರಿ. ತೆಂಗಿನಕಾಯಿ ತಗೊಳಕ್ ಹೊಂತೀವಿ ಇಲ್ಲಿಗೆ ದೇವ್ರಿಗೆ. ಉಡಿ ಸಾಮಾನು ತಗೋಬೇಕು ನಮ್ಗೆ.
ಕಾಯಿ ಯಾವ ತಗೊಂತ ನೋಡಿ, ಎರಡು ಕಾಯಿ ತಗೋ.
ಏಸ್ ಕಾಯಿ ತಗೊಂತೀರಿ?
ಎರಡು.
ಅಂಗಡಿ ಅಂಗಡಿ ಅಡ್ಡಾಡಕಂತೀವಿ. ಎಲ್ಲ ಒಂದ ಕಡೆ ಸಿಗೋಲ್ಲು. ದಂಡ ಒಂದ್ ಕಡೆ, ಸೀರೆ ಒಂದ್ ಕಡೆ, ಬಾಳೆಹಣ್ಣು ಒಂದ್ ಕಡೆ, ನಿಂಬೆಹಣ್ಣು ಒಂದ್ ಕಡೆ, ತೆಂಗಿನಕಾಯಿ ಒಂದ್ ಕಡೆ, ಎಲ್ಲ ಒಂದೊಂದು ಸಾಮಾನು ಒಂದೊಂದು ದಿಕ್ಕಿಗೆ ಅದಾವು. ಸೊ ತಂಗಿ ಮತ್ತು ಮೈದ್ನ ಒಂದು ಕಡೆ ಹೋಗ್ಯಾರ ಈಗ. ನಾನು ತಮ್ಮಾರು ಒಂದು ಕಡೆ ಬಂದೀವಿ ಈಗ.
ನಿಮ್ಗೆ ದೊಡ್ಡದು ಬೇಕಿದ್ರು ಐತ್ರಿ, 200 ಐತ್ರಿ. ಇರ್ಲಿ, ಹೇಳಾಕತ್ತೀನಿ ನಾನು.
ಯಾವ ತಗೊಂತೀವಿ? ಇದು ಮೀಡಿಯಮ್ ಅಂತ. ಇದು ಸ್ಮಾಲ್ ಅನ್ರಿ ಇದು?
ಇಲ್ರಿ, ಅದು ಕೊಡ್ರಿ, ಅದೇನು ಭಾಳ ದೊಡ್ಡದಲ್ಲ.
ಚಿನ್ನಿ, ಚಿನ್ನಿ, ಹೆಂಗೆ ಮಾಡ್ತಾವ ನೋಡ. ನಿನ್ನ ಕರಿಯಕತ್ತೀನಿ ನಾನು. ನೋಡ್ರಿ, ಈಗ ಬಳಿ ತಗೊಳಕ ಅಂತ ಹೇಳಿ ಬಂದೀವಿ ಇಲ್ಲೇ ಬಳಗಾರ ಮನೆಗೆ.
ಕ್ಯಾಶ್ ಶರ್ಬತ್ ರೀ, ಸೋಡಾ ಶರ್ಬತ್ತು, ಆರೆಂಜ್.
ಈಗೀಗ ಒಂದ್ ಏನ್ ಕೊಡ್ತೀರಿ?
ಆರೆಂಜ್ ಸರ್ಬತ್ ಅಲ್ರಿ.
ಆಕಿ ಮೊದಲು ನೀರು ಕುಡ್ಸ್ರಿ.
ಸೋಡಾ ಸರ್ಬತ್.
ಕ್ಯಾಪ್ ತೆಗೀರಿ, ಸೆಕಿ ಐತಿ. ಆ ಕ್ಯಾಪ್ ತೆಗೀರಿ ಅದನ್ನ.
ಇವ್ ಮ್ಯಾಂಗೋ ಜ್ಯೂಸ್ ಅಂತ.
ಬಿಸಿಲು.
ಒಂದ್ ಮಾಜಾ ಕೊಡ್ರಿ.
ನೋಡ್ರಿ, ತಲೆ ಪಕ್ಕನ ಸೋದೈತಿ. ಒರೆಸ್ರಿ ಮತ್ತ. ಏ, ಒರೆಸ್ರಿ ತಲಿ. ನೋಡಲ್ಲಿ ಹೆಂಗ್ ನೋಡ್ತಾವ.
ಏನ್ ಬೇಕು ಬೇ ನಿಮ್ಗ? ಒಂದ್ ಬಾದಾಮಿ ಹಾಲು ಕೊಡ್ರಿ ಇಬ್ರು ನಡು ಒಂದು.
ಹತ್ತು ಕುಡಿ ಹಂಗ್ ಕುಡಿತಿ. ಏನಿದು? ನಿಂಬೆ ಏನಿನ್ ಜ್ಯೂಸ್?
ಅದ್ರಾಗ ಏನ್ ಸ್ಪೆಷಲ್?
ಶರ್ಬತ್ತ?
ಇದ್ರಾಗ ಏನ್ ಸ್ಪೆಷಲ್ ಐತೆ ಹೌದು?
ಚಲೋ ಐತಾ?
ಅಯ್ಯೋ.
7 ಅಪ್ 17, ಸ್ಪ್ರೈಟ್ 17, ಭಾಳಲ್ಲ. ಸ್ಪ್ರೈಟ್ 22 ಇರ್ತಾವ.
ಪುನೀತಾ.
ಮನುಜ, ಅಲ್ಲಿ ನೋಡು.
ಏ.
ನೋಡಕತ್ಲ.
ಚಪ್ಪಲಿ, ಚಪ್ಪಲಿ, ಚಪ್ಪಲಿ.
Claps, claps, claps.
ಬಾಯ್ ಬಾಯ್.
ಇನ್ನ ನೀ ಇದು ಮಾವಿನ ಹಣ್ಣು ತಿನ್ನದ ತಿಂತೀನಿ.
ಇನ್ನೊಂದು ಸೋಡಾ ಕೊಡ್ರಿ.
ಇಂಥವು ಕುಡಿಯಕ್ಕಾಗಲ್ಲ.
ಎತ್ತಾಗೈತಿ ಬಳಗರ್ ಮನಿ?
ಹಾ ಅಣ್ಣ.
ಇಲ್ಲೆಲ್ಲೇ ಎರಡು ವಾರ ಬಂದಿನಂತಿ, ನೆನ್ಪಿಟ್ಕೊಳಕ್ಕಾಗಲ್ಲ.
ಈ ನೆನಪಿರ್ತೈತ ಮನೆ ನೋಡಿ.
ಇದ
ಎಷ್ಟು ಕೊಡ್ರಿ? ಐದು ಬಳಿ.
ಐದು ಬಳೆ ಕೊಡ್ರಿ. ಚಿನ್ನಿ, ಅಲ್ಲಿ ಬಂದಿರಿ.
ಅಮ್ಮನ ಮನೆ ಬಂದ.
ಬನ್ನ ಬನ್ನ.
ಇಲ್ಲೇ ಬಿಡು ಚಪ್ಪಲ್.
ಹೂವ ರೊಕ್ಕ ಬಾಯಿಗೆ ಇಟ್ಕೋತಿ ಹುಚ್ಚು ಏನಿನ ಬಂಡಿ.
ನೀರು ನನಗೆ.
ಯಾವ್ದೋ ನೀರು ಕೊಡ್ರಿ.
ಮತ್ತೆ ನಿದ್ದೆ ಬರ ನನಗೆ.
ನಿದ್ದೆ ಬರಂಗೈತೆ ಮಕ್ಕೋರಿ.
ನಿದ್ದೆ ಊಟ ನಿದ್ದೆ ಅಂತ ಕೆಲಸ.
ಮತ್ತೇನು ಕೆಲಸ ಇಲ್ಲ, ಉಣ್ಣೋದು ಮನ್ಗೋದು ಅಲ್ಸಿನಿ ನಿಮ್ಮ ಪಪ್ಪನ ಕೆಲಸ. ಹ್ಞೂ, ರೊಕ್ಕ ತಗೊಂತಾವ ನೋಡು. ಆ ಬಾಟ್ಲಿ ನಾ ಕೊಡಾಕಂತೀನಿ, ರೊಕ್ಕಕ್ಕೆ ಬರ್ತಾವ ನೋಡ್ರಿ ಅಲ್ಲಿ. ನೋಡಲ್ಲಿ ಚಿನ್ನಿ, ಬಾಟ್ಲಿ ತಗೋರಿ. ಬಾಟ್ಲಿ ಬ್ಯಾಡನ? ತಗೋರ್ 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 ತಗೋರ್. ಬೇಜಾರಾತನ ಇದು? ಅಲ್ಲಿಗ ಹಿಡ್ಕೊಂಡ್ ಎದ್ ನಿಂತ ನೋಡ್ರಿ ಗಾಡಿ. ಫಸ್ಟ್ ಟೈಮ್ ಗಾಡಿ ಹಿಡ್ಕೊಂಡ್ ಎದ್ ನಿಂತಿದ್ದ ಫಸ್ಟ್ ರೀ. ಹಾಂ ಹಾಂ, ಕಾಲ್ ಮುಂದೆ ಕಡೆ ಬರೋಲ್ಲ ನೋಡು. ಹಾಂ ಹಾಂ ಹಾಂ, ಎದ್ ನಿಂತ್ಲು ಗುಂಡವ.
ಬಾಯ್ ಹಿಡ್ಕೊಂಡು ಅಡ್ಡಾಡ್ತಾ.
ಅಡ್ಡಾಡ್ತಾಳ. ಕಳ್ಕೊಂಡಿದ್ದೀನಿ ಮಮ್ಮಿನ. ಹಾಂ, ಕಳ್ಕೊಂಡಿದ್ದೀನಿ.
ಅಯ್ಯ.
ಹಾಂ ಚಿನ್ನಿ, ಕಳ್ಕೊಂಡಿದ್ದಿ. ಏನು ಮಾಡಿದ್ದಿ ಹೋಗಿ? ಎಟತನ ಹತ್ತಕ್ಕೆ ಹೋದಿ. ಇಲ್ಲಿ ತಂಪೈತ್ ನೋಡ್ಲಿ.
ದೇವ್ರಿಗೆ ದೇವ್ರಿಗೆ ಹತ್ತೈತಿ.
ಹೌದಾ? ಎಸ್, ಈಗ ನೋಡ್ರಿ, ಫೈನಲಿ ದೇವಿ ದರ್ಶನ ಆಯಿತು. ಸೊ ನೋಡ್ತಿರ್ಬೋದು, ನಮ್ಮ ಜೊತೆ ನೀವು ದೇವಿ ದರ್ಶನ ತಗೋರಿ. ಕೊರಮ್ಮ ದೇವಿ ನೋಡ್ರಿ, ಕೊರಮ್ಮ ಕೊರಮ್ಮ ಅಂತೇಳಿ ಕರೀತಾರ. ಸೊ ತಂಗಿ ಉಡಿ ತುಂಬುದಿತ್ತು, ಉಡಿ ತುಂಬಿ ಎಲ್ಲರೂ ದೇವ್ರ ದರ್ಶನ ತಗೊಂಡು, ಸೊ ಎಲ್ಲ ಚೆನ್ನಾಗಿ ದರ್ಶನ ಆಯಿತು ನೋಡ್ರಿ. ಸೊ ಭಾಳ ದಿನ ಆಗಿತ್ತು, ಬಂದೇ ಇರಲಿಲ್ಲ. ಯಾವಾಗ ಚಿನ್ನಿ ಹುಟ್ಟಕ್ಕಿಂತ ಮೊದಲು ಬಂದಿದ್ದು ನೋಡ್ರಿ, ಹುಟ್ಟಿಂದ ಬಂದೇ ಇಲ್ಲ. ಸೊ ಹಂಗಾಗಿ ಬಂದು ಉಡಿ ತುಂಬ್ಕೊಂಡು ಹೋದ್ರಾತು ಅಂತೇಳಿ ಸೊ ಎಲ್ಲರೂ ಫ್ಯಾಮ್ಲಿ ಸಮೇತ ಬಂದಿದ್ವಿ. ಚಲೋ ಆಯಿತು.
ಹೋಗ್ಬಿಟ್ಟು ನಿದ್ದಿನ ಬರ್ತೈತಿ.
ಕಲ್ಲು ಎಷ್ಟು ದುನು ದುನು ಅನ್ನಕತ್ತ ನೋಡಿ, ಹಸಿಗಲ್ಲ.
ದಿನ ನೀರ್ ಹಾಕ್ತಾರ.
ಇಂಥ ರಣ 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 ಬಿಸಿಲಾಗ.
ನಮ್ಮಪ್ಪನು ಡಬ್ಬಲ್ಗೆ ಬಿಡಿಸ್ಬೇಕಿತ್ತು.
RCC ಮನೆಗೆ ಹೆಂಗೆ ಡಬ್ಬಲ್ಗೆ ಬಿಡಕ್ಕೆ ಬರ್ತೈತಿ? ನೋಡ್ರಿ, ಹೊಂಟಿ ಎಲ್ಲರೂ ಈಗ. ಹಾಂ, ಬರಾಕತ್ತೀವಿ ಬರಾಕತ್ತೀವಿ. ಹಾಂ.
ಇದ ಬಿಸ್ಲೇರಿ ಬಾಟ್ಲಿ.
ಹಾಂ, ತೊಗೊಂಬರ್ತೀವಿ.
ಯಾಕವ?
ಯಾಕ? ಚಂದಾಗಿ ಎತ್ಕೋ. ಇದ್ದೈತಿ.
ಗಾಳಿ ಮಕ್ಕೊಂತಾಳ, ಗಾಳಿ ಮಕ್ಕೊಂತಾಳ ಬಾ ನೀನು.
ಇಲ್ಲೇ ಐತೆ ಅಂಗಡಿ.
ಏನೇನು?
ಬಿಸಿನೀರಿನ ಬಾಟಲ್.
ಮತ್ತ?
ಈಕಿದೇನು ಅಲ್ಲಿ ಸಿಗಲ್ಲ ನೀನು ಸ್ಪ್ರೇ ಬಾಟಲ್? ನಡಿ, ತಗೋ ನಡಿ. ಏನು ತಗೊಂತೀರಿ?
ನಾ ಅಂಗಡಿನ ಕೊಂಡ್ಕೊಂತೀನಿ.
ಕೊಂಡ್ಕೋ. ಪುಳಿಯೋಗರೆ ಅಂತಿದ್ಲು, ತಗೋಣ. ಶಾಂತ, ಪುಳಿಯೋಗರೆ ಪ್ಯಾಕೆಟ್ ತಗೊಂಡ್ಲೆ.
ಬೆಚ್ಚ ಬೆಚ್ಚ ನೋಡದನ.
ಐತಿ ನೀವು ಹೋಟೆಲು.
ನೋಡ್ ನೋಡ್ತೀರಿ ಚಿನ್ನಿ ಬಗ್ಗಿ. ಅವ್ವ, ಬೀಳ್ತೀರಿ ಅವ್ವ. ಬಗ್ಗಿ ನೋಡ್ತೈತಿ ಇದು ಗುಣವರಿ. ಹಾಂ, ಕಣ್ ಪುಳ್ಕಿಸ್ಲಾರ್ದ ಹೆಂಗೆ ನೋಡ್ತಾವ ನೋಡು.
ಆಕಿಗೆ ಏನು ತೋರಿಲ್ಲ ತಿನ್ನಾಕ. ಇವು ಮರ ಮರ ಆಕಿ ನೋಡಿದ್ರ.
ಏನು ತಗೊಂತಿ?
ಕೇಳಲ್ಲ.
ಏನೈತ್ರಿ?
ಇಡ್ಲಿ, ವಡ, ಖಾಲಿ ದೋಸೆ, ಮಸಾಲೆ ದೋಸೆ, ಅವಲಕ್ಕಿ ದೋಸೆ.
ಏನು ತಗೊಂತಿ? ಉತ್ತಪ್ಪ ಕೊಡ್ರಿ. ಅವಾಗೇನು ತಗೋಣ?
ಅವು ಖಾಲಿ ದೋಸೆ ತಂತೆ, ಮಸಾಲೆ ದೋಸೆ ತಂತೆ.
ಮಸಾಲೆ ದೋಸೆ ತಗೋಣ. ಮಸಾಲೆ ದೋಸೆ ಬಿರುಸಿರ್ತೈತಿ, ಮೆತ್ತಗಿರಲ್ಲ.
ಮನೆ ಹೋಗ್ಲಿ, ಮೆತ್ತಗಾಗತ್ತ.
ಮತ್ತೆ ಬಿರ್ಸ್ ಮಾಡಿದ್ರೆ ಅಲ್ಲಿ ಹೋಗಿ ಮೆತ್ತಗಾಗತ್ತೆ.
ಎಸ್, ಈಗ ನೋಡ್ರಿ ಎಲ್ಲಿ ಬಂದೀವಿ ಅಂತಂದ್ರೆ ಗುಳೇದಗುಡ್ಡ ಬಸ್ ಸ್ಟಾಪ್ ಒಳಗೆ ಒಂದು ಹೋಟೆಲ್ ಐತೆ ನೋಡ್ರಿ. ಹೋಟೆಲ್ ಹೆಸರು ನನಗೆ ಅಷ್ಟಾಗಿ ಗೊತ್ತಿಲ್ಲ, ಒಟ್ಟು ಹೋಟೆಲ್ ಇತ್ತು. ಸೀದಾ ಒಳಗೆ ಬಂದ್ವಿ. ಹಸು ಒಂದು ಸಿಕ್ಕಾಪಟ್ಟೆ ಆಗಿತ್ತು. ಸೊ ನಾನು, ಮೈದ್ನ, ತಂಗಿ, ಚಿನ್ನಿ ನಾಲ್ಕು ಮಂದಿ ಇಲ್ಲಿ ಬಂದೀವಿ. ಆ್ಯಂಡ್ ಇಬ್ಬರು ತಮ್ಮರ, ತಮ್ಮನ ಫ್ರೆಂಡ್ ಅವರೆಲ್ಲ ಇದ್ದರು. ಸೊ ಅವರಲ್ಲೇ ಬಸ್ ಸ್ಟಾಪ್ ಮಗ್ಲ ಹೋಟೆಲ್ ಇತ್ತು. ಅಲ್ಲಿ ಮಿರ್ಚಿ ಬಜ್ಜಿ ಆ್ಯಂಡ್ ಚುಮ್ಮರಿ, ಮೊಸರು ಅವಲಕ್ಕಿ. ಸೊ ಇಷ್ಟು ಬಿಟ್ರೆ ಬೇರೆ ಏನೂ ಇದ್ದಿದ್ದಿಲ್ಲ. ಸೊ ನಮ್ಗೆ ಊಟ ಅನ್ನೋ ಟೈಮಿಗೆ ಸೊ ಅವನ್ನೆಲ್ಲ ತಿಂದ್ರೆ ಅಷ್ಟು ಚಲೋ ಇರಂಗಿಲ್ಲ ಅಂತಂದು ಇಲ್ಲಿ ನಮ್ಗೆ ಏನಾರ ಹಿಂಗೆ ದೋಸೆ, ಇಡ್ಲಿ, ಉತ್ತಪ್ಪ ಹಿಂಗೆ ತಿನ್ನಂಗಾಗಿತ್ತು. ಸೊ ಹಂಗಾಗಿ ಇಲ್ಲಿ ಚಲೋ ಎಲ್ಲೈತಿ ಹೋಟೆಲ್ ಅಂತಂದು ಹುಡ್ಕೊಂತ ಬಂದ್ವಿ. ಇಲ್ಲಿ ಗುಳೇದಗುಡ್ಡ ಬಸ್ ಸ್ಟಾಪ್ ಒಳಗಂತೂ ಬೆಸ್ಟ್ ಹೋಟೆಲ್ ಇತ್ತು ನೋಡ್ರಿ, ಚಲೋ ಮಾಡಿದ್ರು. ಸೊ ಗುಳೇದಗುಡ್ಡದಾಗಂತೂ ಸುಮಾರು ಕಡೆ ಎರಡು ಮೂರು ಕಡೆ ಟೇಸ್ಟ್ ಮಾಡ್ಯಾನ, ಎಲ್ಲೂ ಅಷ್ಟು ಇಷ್ಟ ಆಗಿಲ್ಲ. ಇಲ್ಲಂತೂ ಬೆಸ್ಟ್ ಇತ್ತು ನೋಡ್ರಿ. ಸೊ ಇದು ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ಗೊತ್ತಿತ್ತಂದ್ರೆ ಮೊದ್ಲು ಅವಾಗ ಆಪ್ರೇಷನ್ ಅದಾದಾಗ ಚಲೋ ಆಗ್ತಿತ್ತು. ಸೊ ಮೊದ್ಲ ಇಲ್ಲಿ ಗೊತ್ತಾಗಿತ್ತು ಅಂತಂದ್ರೆ ಅಷ್ಟರು ಡೈರೆಕ್ಟ್ ಇಲ್ಲೇ ಬರ್ಬೋದಾಗಿತ್ತು, ಎಲ್ಲರೂ ಇಲ್ಲೇ ಊಟ ಮಾಡ್ಬೋದಾಗಿತ್ತು ನೋಡ್ರಿ. ಬಟ್ ಅಲ್ಲಿ ಹೋದ ಗಡ್ಡನ ತಮ್ಮರಿಗೆಲ್ಲ ಕೊಟ್ಬಿಟ್ರು ಮೊಸರು ಅವಲಕ್ಕಿ, ಬಜ್ಜಿ, ಚುಮ್ಮರಿ. ಸೊ ಹಂಗಾಗಿ ಅವ್ರು ಉಣ್ಣಕ್ಕಂತಿದ್ರಲ್ಲ, ಮತ್ತೆ ಬಿಟ್ಟೇನು ಬರ್ತಾರ ಅಂತಂದು ನಾವು ಇಲ್ಲಿ ಬಂದೀವಿ ಈಗ.
ಅಚ್ಚಿ ಮಾಡ್ರಿ. ಹಾಂ ಹಾಂ, ಅಚ್ಚಿ ಮಾಡ್ರಿ.
ಇದು ಕ್ಯಾರಿ ಬ್ಯಾಗ್ ಅವ್ರದ್ದು ಇದ್ರ ಬಿಟ್ಟೇನಾ?
ಹ್ಞೂ, ಡಿಕ್ಕ್ಯಾಗ. ಹಾಂ, ಡಿಕ್ಕ್ಯಾಗ.
ಟಿಫನ್ ಡಬ್ಬಿ ಅಲ್ಲೇ.
ಪ್ಲೇಟ್ನಾಗ ಕೊಡ್ತಾರ ಅವಳಿಂದ. ಅಚ್ಚಿ ಮಾಡಿ ಚಿನ್ನಿ, ಅಚ್ಚಿ ಮಾಡು. ಕ್ಲಾಪ್ಸ್ ಹಾಕ್, ಕ್ಲಾಪ್ಸ್.
ಹಾ, ಬರ್ತೇವೆ.
ಕ್ಲಾಪ್ಸ್ ಹಾಕು.
ಒಂದು 10 ನಿಮಿಷ.
ಹಾಂ, ಕ್ಲಾಪ್ಸ್ ಹಾಕ್, ಕ್ಲಾಪ್ಸ್ ಹಾಕವ. ಕ್ಲಾಪ್ಸ್ ಹಾಕ್. ಹಂಗ ಶಾಣದೈತಿ ಅವ್ವ ಇದು, ಗುಂಡಿ ಶಾಣೆ ಐತಿ.
ಹಂಗಲ್ಲ ನಮ್ಮ ಹೆಸ್ರು.
ಅಯ್ಯೋ, ಹೋಗ್ರಲ್ಲ, ಹೊಸಬ್ರನ್ ಕಂಡ್ರೆ ಹೋಗಂಗಿಲ್ಲ. ತೂರ್ಬೇಡ್ರಿ, ಅನ್ಸ್ತಾಳ್ರಿ ಆಕಿ, ತೂರ್ಬೇಡ್ರಿ. ಅಲ್ಲ, ಹೊಸಬ್ರ ಕಂಡ್ರೆ ಅಳ್ತಾಳ ಇಲ್ಲಕಿ ನೋಡಲ್ಲಿ. ಹಾ? ಎರಡ ಪ್ಲೇಟ್ ಬಂದಲ್ಲ ಉತ್ತಪ್ಪ, ಇನ್ನೊಂದು.
ಹೋಗಿಲ್ಲ ಇದ್ರಾಗ.
ಅಲ್ಲ, ನೀವು ತಿನ್ರಿ ಫಸ್ಟ್, ನಾ ಕರ್ಕೊಂಡು ಆಮೇಲೆ ನೀವು.
ಇನ್ನ ಇವು ತಿಂತಿತ್ತಾಳ್ರಿ. ಹ್ಞೂ, ಆರ್ದವು. ಹ್ಞೂ.
ಏಟನ
ಏಟನ.
ಒಂದು ಪ್ಲೇಟ್ ಇಡ್ಲಿ ವಡ ಆ್ಯಂಡ್ ಮೂರು ಪ್ಲೇಟ್ ಉತ್ತಪ್ಪ ಹೇಳಿದ್ವಿ, ನಾಲ್ಕು ಪ್ಲೇಟ್ ಆ್ಯಕ್ಚುಲಿ. ಸೊ ಅವಾಗ ಒಂದು ಪ್ಲೇಟ್ ಪಾರ್ಸಲ್ ತೊಗೊಂಡು ಹೋದ್ರಾತು ಅಂತೇಳಿ ಹೋಗೋ ಟೈಮಿಗೆ ಈಗ ಮಾಡಿಸ್ಕೊಂಡಕಂತೀವಿ. ಅಂದ್ರೆ ಇಲ್ಲಿಂದ ಮನೆಗೆ ಹೋಗುವವರೆಗೂ ಆರಬಾರ್ದು, ಬಿಸಿ ಇರಲಿ ಅವಾಗ ಅಂತಂದು ಹೋಗೋ ಟೈಮಿಗೆ ಮಾಡಕ್ಕೆ ಹೇಳಿದ್ವಿ. ಸೊ ರೊಕ್ಕ ಕೊಟ್ಟು ಹಂಗೆ ಮರ್ತು ಹೊಂಟ್ ಬಿಟ್ಟಿವಿ. ಅಂದ್ರೆ ತಮ್ಮನು ಮ್ಯಾಗಿನ ಮ್ಯಾಗ ಕಾಲ್ ಮಾಡಕ್ಕಂತಿದ್ದ, ಹೊತ್ತಾಗೈತಿ ಬರ್ರಿ ಬರ್ರಿ ಅಂತಂದು. ಸೊ ಆ ಪ್ರೆಷರ್ಗೆ ಅವಾಗ ಹೇಳಿದ್ದು ಉತ್ತಪ್ಪನ ಹಂಗೆ ಮರ್ತು ಹೊಂಟ್ಬಿಟ್ಟಿದ್ವಿ. ಮತ್ತು ಅವರ ಕರೆದು ಉತ್ತಪ್ಪ ತೊಗೊಂಡು ಹೋಗಲ್ಲನ್ರಿ ಅಂತಂದ್ರು. ಸೊ ಹಿಂಗಾಗ್ತೈತಿ ನೋಡ್ರಿ, ಗದ್ದಲ್ದಾಗ ಮರ್ತು ಹೋಗ್ಬಿಡ್ತೀವಿ ಒಮ್ಮೊಮ್ಮೆ. ಪಾಪ ಅವರು ಉಂಡು ಎಷ್ಟೋ ತನ ವೇಟ್ ಮಾಡ್ಕೊಂತ ಕುಂತಾರ. ಅಂದ್ರೆ ನಮಗೂ ಮೂರು ಮಂದಿಗೂ ಉತ್ತಪ್ಪ ಮಾಡಿಕೊಟ್ಟು ಮತ್ತು ಅವಾಗ ಒಂದು ಪ್ಲೇಟ್ ಉತ್ತಪ್ಪ ಮಾಡಿಕೊಡುತ್ತಲೆ ಲೇಟ್ ಆಗತ್ತಲ್ಲ. ಅಂದ್ರೆ ದೋಸೆ ಆಗಲಿ ಮತ್ತು ಉತ್ತಪ್ಪ ಆಗಲಿ ಖಾಲಿ ದೋಸೆ ಆಗಲಿ ಆಗ ಬಿಸಿ ಬಿಸಿದ ಮಾಡಿಕೊಡ್ತಾರಲ್ಲ. ಸೊ ಹಂಗಾಗಿ ಅವ್ರು ಮಾಡಿಕೊಟ್ಟು ನಾವು ತಿಂದು, ಸೊ ಚಿನ್ನಿನ ಕರ್ಕೊಂಡು, ಸೊ ಹಿಂಗಾಗಿ ಸ್ವಲ್ಪ ಲೇಟನ ಆತ.
ಮತ್ತು ಈಗ ಅಷ್ಟ್ರು ಊರ ಕಡೆ ಹೊಂಟಿ ನೋಡ್ರಿ. ನಮ್ಮ ಊರ ಕಡೆ ಎಲ್ಲ ಮನೆಗಳೆಲ್ಲ ಹೆಂಗದವು ಅಂತಂದು ನೋಡ್ತಿರ್ಬೋದು. ಇದು ನೋಡ್ರಿ ಬಂಕದ ಮನೆ ಹೆಂಗೆ ಸಾಲಕ ಅದಾವು. ಅಂತಂಬ್ರ ಮನೆಗಳು ನೋಡ್ರಿ ಇವೆಲ್ಲ ಒಂದು ನಾಲ್ಕನ ಐದು ಮನೆಗಳಿದ್ದು. ಸೊ ಅದು ಪ್ರತಿ ಸಲ ನಾನು ಆ ರೂಟ್ನಾಗ ಹೋದಾಗೆಲ್ಲ ಈ ಮನೆ ವಿಡಿಯೋದಾಗ ತೋರಿಸ್ಬೇಕು ತೋರಿಸ್ಬೇಕು ಅಂದಾಗೆಲ್ಲ ತೋರ್ಸಕ್ಕೆ ಆಗಿರಲಿಲ್ಲ. ಫೈನಲಿ ಇವತ್ತು ತೋರಿಸ್ದೆ ನೋಡ್ರಿ ನಿಮ್ಗೆ. ಒಟ್ಟು ಐದು ಮಂದಿ ಅಣ್ತಂಬ್ರು ನೋಡ್ರಿ, ಸಾಲಕ ಒಂದೇ ಜಾಗದಾಗನ ಎಷ್ಟು ಚಂದ ಮನೆ ಕಟ್ಕೊಂಡಾರ ಒಂದೇ ರೀತಿನ. ಸೊ ನಮ್ಮ ಕಡೆ ಮನೆಗಳು ಒಂದು ರೀತಿ ಚಂದ ನೋಡ್ರಿ, ಹಳೆ ಕಾಲದ್ದು.
ಇಲ್ಲಿ ಕುಂತಿ ಅಬೇ?
ಗುಡ್ಡ ನಾವು ತಗೊಂಬಂದ್ರೆ ಊಟ ತಗೊಂಡ ನಾನು.
ಹ್ಞೂ, ಇಲ್ಲಿ ಕುಂತ್ ಬಿಟ್ಟಿಯಲ್ಲ. ಜುಟ್ಟ ಯಾರು ಹಾಕ್ಯಾರ?
ಅಜ್ಜಿ.
ಅಜ್ಜಿ ಹಾಕ್ಯಾರ. ತೋಬೆ ಉತ್ತಪ್ಪ.
ಈಗ ಊಟ ಮಾಡಿ ನಾನು ಇವಾಗ ತಂದ್ರಿ.
ಯಾರು ಬರಾಕತ್ತಾರ ಅವ್ರು ಹಿಂದದಾರ. ಅವು ಚಿನ್ನಿ ಅವು ಬಾಟ್ಲಿ ಶಾಂಪೂ ನಿನಗೆ ಬೇಕಲ್ಲ, ಅವ ತಣ್ಣೀರು ಕುಡಿಯಾಕತ್ತಿ.
ಮಮ್ಮಿ, ನಂಗೆ ಇಂಥದ್ದೇ ಬೇಕು.
ತಗೊಂಬಂತ ಅಲ್ಲಿ ಬೆಳಗಾದಾಗ.
ನಾನು ಇಲ್ಲ.
ಮಮ್ಮಿ, ಹಾಟ್ ಬಾಕ್ಸ್ ತಂದಿ?
ಅದ.
ಹಾಟ್ ಬಾಕ್ಸ್ ತಂದಿ?
ಹಾಟ್ ಬಾಕ್ಸ್ ಇಲ್ಲ, ಇದು ಒಂದು ತಂದೀವಿ.
ನೀರು.
ಹಾಟ್ ಬಾಕ್ಸ್ ತಂದಿಲ್ಲ. ಕಳ್ಕೊಂಡಿದ್ಲೆ ಅಜ್ಜಿ ಇಷ್ಟದ ನೀನು ಹೋಗು. ಕಳ್ಕೊಂಡಿದ್ಲಿ ಇಟ್ಟದ ನೀನು ಹೋಗು. ಹ್ಞೂ, ಒಕ್ಕಳ ನೋಡು, ಒಕ್ಕಳ ನೋಡು ಅಜ್ಜಿ ಹತ್ರ.
ಏನ್ ತಂದಿ?
ಹೆಂಗೈತ್ಲೆ?
ಅಯ್ಯೋ.
ಬಿಸಿದೈತಿ, ಬಿಸಿದಿದ್ದಾಗ ನಾ ತಿನ್ಬೇ. ಕೈ ಇಡ್ತಾಳಕಿ.
ಆಕಿಗಿಲ್ಲ.
ಬೇವ ಗುಳದ ಗುಡ್ದಾಗ ಏನಾರ ಹಿಂಗೆ ನಾಷ್ಟ ಮಾಡಿದ್ರೆ ಬಸ್ ಸ್ಟ್ಯಾಂಡ್ನಾಗ ಹೋಗಿ ಮಾಡ್ರ, ಅಲ್ಲೇ ಚಲೋ. ಅಲ್ಲಿ ಬಿಟ್ಟು ಎಲ್ಲೂ ಚಲೋ ಇರೋದು.
ಇಂದಿರಾ ಕ್ಯಾಂಟೀನ್ಯಾಗ ತರ್ತೀನಿ ಎಂತ.
ಅದು ಇಂದಿರಾ ಕ್ಯಾಂಟೀನ್ ಅದು?
ಬಸ್ ಸ್ಟ್ಯಾಂಡ್ನಾಗ ಹೋದಲ್ಲ ಅದು.
ಹ್ಞೂ, ಬಸ್ ಸ್ಟ್ಯಾಂಡ್ನಾಗ, ಬಸ್ ಸ್ಟ್ಯಾಂಡ್ ಒಳಗ. ತಂಗಿ ಡೆಲಿವರಿ ಆದಾಗ ಒಮ್ಮೆ ಏನೋ ತೊಗೊಂಬಂದಿದ್ವಿಲ್ಲ, ಹೋಗಿ ಕರ್ಕೊಂಡು ಹೋಗಿದ್ ನೋಡು, ಅಲ್ಲೇ ನೋಡು.
ಮತ್ತೆ ಅಲ್ಲಿ ಚಲೋ ಕೊಡ್ತಾರೆ.
ಹ್ಞೂ, ಅದು ಗೊತ್ತೈತು, ಬೇರೆ ಕಡೆ ಕರ್ಕೊಂಡು ಹೋಗಿದ್ದಿಲ್ಲ ಮೊನ್ನೆ ಎಲ್ಲ.
ಏನ್ರಿ ಸರ್?
ಒಂದು ಮೊಳ.
ಹಾ, ಮಾಡ್ತೆ.
ಊರು ಚಾ ಬೇಕ್ರಿ?
ಮಂಡಿ ಹಚ್ಚಿ ಜಿಟಿಗಾಲ್.
ಯಾವ ಇದನ್ನ ಎಲ್ಲಿಗೆ ಹೋದ್ರೆ ತೋದಕ್ಕೆ ಕ್ಯಾಬಿ ಒಂದ್.
ನಂದು ವ್ಯಾನಿಟಿ ಬ್ಯಾಗ್ ಐತಲ್ಲ, ಅನ್ವಿತಾ ಅರವಿಂದ್ ಹುಟ್ಟಕ್ಕಿಂತ ಮೊದಲು ತಗೊಂಡೀನಿ, ಇನ್ನಾದ್ರೂ ಐತಿ.
ನಿಂದ ಎಷ್ಟು ಕೊಡ್ತಾವ?
300 400 ಐತ ಕೊಟ್ಟಿದ್ದೆ ಅಷ್ಟ.
ನಂದು ಎಷ್ಟು?
ಅದು ಸರಿಯಾಗಿ ನೆನಪಿಲ್ಲ, ಹಂಗ ಅಂದಾಜು ಹೇಳಕತ್ತೀನಿ. 300 400 ಕೊಟ್ಟಿನೇ ಇಲ್ಲ ಅವಾಗ, ಇನ್ನೂ ಅಷ್ಟು ತುಟ್ಟಿನೂ ಇರಲಿಲ್ಲ.
150 ರೂಪಾಯಿ ಕೊಟ್ಟಿನಿ.
ಇದಕ್ಕೆ?
ನಾನು ಒಂದು 200 250 ಕೊಟ್ಟಿದ್ದೀನಿ ನಂಗೆ. 250 300 ಕೊಟ್ಟಿರ್ಬೇಕು.
ನೀ ಬ್ಯಾಗಿನ ಅಂಗಡಿ.
ಲೆದರಿಂದ ಅದು.
ನಾನು ಇದನ್ನ ಜಾತ್ರೆ ತಗೊಂಡಿರೋದು.
ನಾ ಅಂಗಡಿ ತೊಗೊಂಡಿನಿ.
ಮತ್ತ ಅಂಗಡಿಯಾಕ ಜಾತ್ರೆಗೆ ವ್ಯತ್ಯಾಸ ಇಲ್ಲ ನೀನು.
ಹಾಂ, ಟೋರ್ಸ್ ಬಂದೈತಲ್ಲ ಯವ್ವ, ಅನ್ವಿತಾ ಹುಟ್ಟಕ್ಕಿಂತ ಮೊದಲು ತೊಗೊಂಡಿದ್ದು. ಇಲ್ಲಿ ಮಠ ಬಂದೈತಿ ಅದು. ಇನ್ನೂ ಒಗ್ಯಾಕ ಮನ್ಸು ಬರಲ್ಲ, ಜಿಪ್ ಪಟ್ಟ ಹೋಗೈತಿ.
ಇದನ್ನೀಗ
ಜಿಪ್ ಹಾಕ್ಸ್ಕೊಂಡ್ ಬರ್ಬೇಕಂತಂದು ಮಾಡೀನಿ ಅದನ್ನ. ನಮ್ಮ ಚಿನ್ನಿ ನೋಡ್ರಿ, ಆ ಡಬ್ಬಿ ಜೊತೆ ಆಟ ನಡ್ದೈತಿ ಈಗ. ಚಿನ್ನಿ.